ಬಾರ್ಗಳನ್ನು ನಿಷೇಧ ಮಾಡಿದ್ದು ನಮ್ಮ ಸರ್ಕಾರದ ಉತ್ತಮ ನಿರ್ಧಾರ ಎಂದು ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ಹೇಳಿದರು ನೆಲಮಂಗಲದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಬಾರ್ಗಳಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಾರೆ ಎಂಬುದು ಅನೇಕ ಕಡೆ ಸಾಬೀತಾಗಿದೆ ಹೀಗಾಗಿ ಆರೋಗ್ಯ ಇಲಾಖೆಯಿಂದ ಉತ್ತಮ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಎಂದರು ಇನ್ನು ದೇಶ ವಿಭಜನೆ ಮಾಡುವ ಹೇಳಿಕೆ ಕೊಡುವವರನ್ನು ಗುಂಡಕ್ಕೆ ಕೊಲ್ಲಬೇಕು ಎಂದು ಈಶ್ವರಪ್ಪ ಹೇಳಿಕೆ ವಿಚಾರ ಕುರಿತು ಪ್ರತಿಕ್ರಿಯಿಸಿದರು ಅವರಿಗೆ ಪ್ರತ್ಯೇಕ ಕಾನೂನು ಮಾಡಲು ಹೇಳಿ ಕಾನೂನು ಮೀರಿ ವರ್ತಿಸಲು ಯಾರಿಗೂ ಆಗೋದಿಲ್ಲ ಎಂದು ಕಿಡಿಕಾರಿದರು ನಮ್ಮ ಸಂಸ್ಕೃತಿಯಲ್ಲಿ ಹಬ್ಬ ಹರಿದಿನಗಳಲ್ಲಿ ದಕ್ಷಿಣ ಭಾರತದಲ್ಲಿ ಅಥವಾ ಉತ್ತರ ಭಾರತದಲ್ಲಿ ಈ ಭಾಂಗ್ ಅಂತೇಳಿ ಆ ಹಬ್ಬದ ಸಂದರ್ಭದಲ್ಲಿ ಕೂಡಿಸ್ತಕ್ಕಂಥದ್ದನ್ನೆಲ್ಲ ನಾವು ನೋಡಿದ್ದೇವೆ ಇವತ್ತಿಗೂ ಅದು ಹಬ್ಬದ ಸಂದರ್ಭದಲ್ಲಿ ನಡೆಯುತ್ತೆ ಆದರೆ ಹೆಚ್ಚಿನ ಅಂಶ ಹಿಂದೆಯೂ ಕೂಡ ನಮ್ಮ ಇತಿಹಾಸವನ್ನು ತೆಗೆದು ನೋಡಿದ್ರೆ ಪುರಾಣಗಳನ್ನು ತೆಗೆದು ನೋಡಿದ್ರೆ ಇವೆಲ್ಲ ಇರೋದನ್ನ ನಾವು ಇತಿಹಾಸದಲ್ಲಿ ನೋಡ್ತೇವೆ ಆದರೆ ಇದು ಎಷ್ಟರ ಮಟ್ಟಿಗೆ ಹೋಗಿದೆ ಈಗ ಆಧುನಿಕ ಭಾರತದಲ್ಲಿ ಆಧುನಿಕ ಸಮಾಜದಲ್ಲಿ ಅಂತ ಆ ಯುವಕರನ್ನು ದಾರಿ ತಪ್ಪಿಸುವಂತ ಅಥವಾ ಹಾಳು ಮಾಡುವಂತ ಮಟ್ಟಕ್ಕೆ ಹೋಗ್ತದೆ ಅಂತ ಹೇಳಿ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ ನಾವು ಕರ್ನಾಟಕ ಸರ್ಕಾರ ಡ್ರಗ್ಸ್ ಮುಕ್ತ ಕರ್ನಾಟಕವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ ಆ ದೃಷ್ಟಿಯಲ್ಲಿ ಏನು ಮೊದಲಿಂದ ಇಲಾಖೆಯಲ್ಲಿ ಡ್ರಗ್ಸ್ ಬಗ್ಗೆ ಹೆಚ್ಚು ಕ್ರಮ ತಗೊಳ್ತಾ ಇದ್ರು ಕಾನ್ಫಿಸ್ಕೇಟ್ ಮಾಡ್ತಿದ್ರು ಸೀಸ್ ಮಾಡ್ತಾಯಿದ್ರು ಯಾರು ಸಪ್ಲೈ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕೇಸ್ಗಳಾಗ್ತಾಯಿದ್ರು ಅದನ್ನು ಇನ್ನೂ ಹೆಚ್ಚು ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ ಜೊತೆಗೆ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಎಸ್ ಪಿಗಳಿಗೂ ಕೂಡ ಸೆನ್ಸಿಟೈಸ್ ಮಾಡಿ ಡ್ರಗ್ಸ್ ಫ್ರೀ ಡಿಸ್ಟ್ರಿಕ್ಟ್ ಮಾಡಬೇಕು ಅಂತ ಕೂಡ ಸೂಚನೆಯನ್ನು ನಮ್ಮ ಡಿ ಜಿ ಅವರು ಕೊಟ್ಟಿದ್ದಾರೆ ಹಾಗಾಗಿ ಇವತ್ತು ಏನು ಕಳೆದ ಒಂದು ವರ್ಷದಿಂದ ಇಪ್ಪತ್ತ್ಮೂರ ಇಪ್ಪತ್ತು ಇಪ್ಪತ್ತ್ಮೂರರ ವರ್ಷದಲ್ಲಿ ಏನು ಸೀಸ್ ಮಾಡಿದ್ರು ಅದೆಲ್ಲವನ್ನು ಕೂಡ ಡಿಸ್ಟ್ರಾಯ್ ಮಾಡಬೇಕು ಅಂತೇಳಿ ನಾಶ ಮಾಡಬೇಕು ಅಂತೇಳಿ ಇವತ್ತು ಮಾಡ್ತಾಯಿದ್ದೆ ಸುಮಾರು ಒಂಬತ್ತ ಒಂಬತ್ತು ಸಾವಿರದ ಆರುನೂರು ಕೆ ಜಿ ಗಾಂಜಾ ಇನ್ನೂರ ಮೂವತ್ತ್ಮೂರು ಕೆ ಜಿ ಸಿಂಥೆಟಿಕ್ ಡ್ರಗ್ಸು ಇದನ್ನೆಲ್ಲವನ್ನು ಕೂಡ ಈಗ ಡೆಸ್ಟ್ರಾಯ್ ಇದ್ದಾರೆ ಇದರ ಬೆಲೆ ಸುಮಾರು ನೂರ ನಲ್ವತ್ತೆರಡು ಕೋಟಿ ರೂಪಾಯಿ ಆಗುತ್ತೆ ಆದರೆ ಇವತ್ತು ಇಲ್ಲಿ ಡೆಸ್ಟ್ರಾಯ್ ಮಾಡೋದು ಮೂವತ್ತೈದು ಕೋಟಿ ರೂಪಾಯಿದು ಡೆಸ್ಟ್ರಾಯ್ ಮಾಡ್ತಾಯಿದ್ದೀವಿ ಮತ್ತು ಆಯಾಯ ರೇಂಜ್ಗಳಲ್ಲೇ ರೇಂಜ್ ಐ ಜಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದೆ ಅಲ್ಲಲ್ಲೇ ಅಲ್ಲಿನೇ ಡೆಸ್ಟ್ರಾಯ್ ಮಾಡ್ಕೊಳ್ಳಿ ಇಲ್ಲಿಗೆ ಹೊತ್ಕೊಂಡು ಬರೋದು ಅಗತ್ಯ ಇಲ್ಲ ಹೇಳಿ ಮೈಸೂರು ಬೆಂಗಳೂರು ಮತ್ತು ಬ್ಯಾಂಗ್ಳೂರ್ ಸಿಟಿ ಈ ಜಿಲ್ಲೆಗಳಿಗೆ ಮಾತ್ರ ಇಲ್ಲಿ ಡೆಸ್ಟ್ರಾಯ್ ಮಾಡ್ತಾ ಇದೀವಿ ಯಾವುದು ನಮಗೆ ಸಮಾಜಕ್ಕೆ ಇದರಿಂದ ಅಪಾಯಕಾರಿ ಆಗ್ತದೆ ಅನ್ನುವಂಥದ್ದನ್ನ ನಾವು ಬ್ಯಾನ್ ಮಾಡಿದ್ದೇವೆ ಈಗಾಗಲೇ ಹಿಂದೆ ಹಿಂದಿನ ಹಿಂದಿನಿಂದ ಕೂಡ ಇದನ್ನು ಬ್ಯಾನ್ ಮಾಡಿದ್ದಾರೆ ಬಾರ್ಗಳಲ್ಲಿ ಏನಾಗ್ತಾ ಇತ್ತು ಅಂದರೆ ಅನೇಕ ಸಂದರ್ಭದಲ್ಲಿ ಅಲ್ಲಿ ಕೂಡ ಡ್ರಗ್ಸನ್ನು ಸಪ್ಲೈ ಮಾಡ್ತಾ ಇದ್ರು ಹುಕ್ಕ ನಲ್ಲಿ ಡ್ರಗ್ಸ್ ಹಾಕಿ ಕೊಡ್ತಿದ್ರು ಅಂತೆಲ್ಲ ಅನೇಕ ಕಂಪ್ಲೇಂಟ್ಸ್ಗಳು ಕೂಡ ಬಂದಿತ್ತು ಹಾಗಾಗಿ ಅದನ್ನ ಬ್ಯಾನ್ ಮಾಡಿದ್ರು ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಮಾಡಿದ್ದಾರೆ ಇದು ಬಹಳ ಅಪಾಯಕಾರಿ ಹಾಗೆ ಅಂತ ಹೇಳಿ ಮಾಡಬೇಕು ಅಲ್ಲ ಅದ್ರ ಬಗ್ಗೆ ಏನ್ ಮಾಡಬೇಕು ಅದು ಅವರ ವೈಯಕ್ತಿಕವಾದಂತಹ ವಿಚಾರ ಅದಕ್ಕೆ ನಾವು ಹೆಂಗ್ ಪ್ರತಿಕ್ರಿಯೆ ಮಾಡ್ತೀವಿ ಅವ್ರಿಗೆ ಕೇಳಬೇಕಪ್ಪ ನಾನ್ ಹೇಳಕ್ಕಾಗುತ್ತೆ ವಾಲಂಟಿಯರ್ಸಿ ಅವ್ರಿಗೇನೋ ಅವರ ಪರ್ಸನಲ್ ಏನೋ ಇರಬಹುದು ಏನು ಗೊತ್ತಿಲ್ಲ ಅದು ನೀವು ಅವ್ರನ್ನೇ ಕೇಳಬೇಕು ಸರ್ ಬೆಂಗಳೂರಲ್ಲಿ ಡ್ರಗ್ ಅರೆಸ್ಟ್ ಆಗ್ತಾ ಇದ್ದಾರೆ ನೀವು ನಂಬರ್ಸ್ ಕೂಡ ಹೇಳಿದ್ರಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ಸರ್ ಅವರು ಸ್ಟೂಡೆಂಟ್ ವೀಸಾ ಮೇಲೆ ಬರ್ತಾರೆ ಇಲ್ಲ ಬಿಸಿನೆಸ್ ವೀಸಾ ಮೇಲೆ ಬರ್ತಾರೆ ಕಂಪ್ಲೀಟ್ಲಿ ಲಿ ಅವರು ವೀಸಾ ಅಥವಾ ವೀಸಾ ಕೊಡೋದನ್ನ ಕೂಡ ತಡೆಗಟ್ಟುವಂತ ನಿಟ್ಟಿನಲ್ಲಿ ಏನಾದ್ರು ಸರ್ಕಾರದಿಂದ ಅಥವಾ ಪೊಲೀಸ್ ಲಾಗಿತ್ತು ಕ್ರಮ ಏನಂತ ಅಂದ್ರೆ ನಾವು ವೀಸಾ ತಡೆಗಟ್ಟೋದು ಬೇರೆ ವಿಚಾರ ಅದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿರತಕ್ಕಂತದ್ದು ಆದ್ರೆ ನಾವು ಅವರಿಲ್ಲಿ ಸ್ಟಡಿಗೆ ಬಂದು ಬೇರೆ ಏನಾದ್ರು ಮಾಡಿದ್ರೆ ಅದನ್ನ ನಾವು ಗಮನಿಸ್ತೀವಿ ವಿಶೇಷವಾಗಿ ಆ ಡ್ರಗ್ಸ್ ನ ಆ ಪೆಡ್ಲ್ ಮಾಡೋದಿಕ್ಕೆ ಏನಾದ್ರು ಕೂಡ ಅವರು ಪ್ರಯತ್ನ ಮಾಡಿದ್ರೆ ಅಂತವರನ್ನ ನಾವು ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಕೇಸ್ ಮಾಡ್ತೀವಿ ಅವ್ರ ಮೇಲೆ ಏನು ಕ್ರಮ ತಗೋಬೇಕು ಅದನ್ನ ತಗೊಳ್ತೀವಿ ಕೆಲವು ಸಂದರ್ಭದಲ್ಲಿ ಡಿಪೋರ್ಟ್ ಮಾಡ್ತೀವಿ ಕಳೆದ ಒಂದು ವರ್ಷದಲ್ಲಿ ಸುಮಾರು ಇನ್ನೂರು ಜನಕ್ಕೂ ಹೆಚ್ಚು ಜನ ಡಿಪೋರ್ಟ್ ಮಾಡಿದ್ದೀವಿ ಅವರ ಇಲ್ಲಿ ಅವರ ವಿಸಾ ಕ್ಯಾನ್ಸಲ್ ಮಾಡಿ ಅವರು ಅವ್ರ ದೇಶಕ್ಕೆ ಹೋಗಬೇಕು ಅಂತ ಹೇಳಿ ಕಳಿಸಿದ್ದೇವೆ ಈಗಾಗಲೇ ನಮ್ಮಲ್ಲಿ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಕೇಸಸ್ ಈ ವರ್ಷವೇ ಆಗಿದೆ ಆದ್ದರಿಂದ ನಾವು ಯಾವುದೇ ರೀತಿಯಲ್ಲಿ ಅವರನ್ನು ಈ ಒಂದು ದಂಧೆಗೆ ಅವರು ಕೈ ಹಾಕಿದರೆ ಬಿಡೋದಿಲ್ಲ ಅಂತ ಇದೀವಿ ಅದನ್ನು ಮುಟ್ಕೋಲ್ ಹಾಕ್ಕೊಳ್ತೀವಿ ಯಾರು ಈ ಪೆಡ್ಲ್ ಮಾಡ್ತಾರೆ ಪೆಡ್ಲ್ ಮಾಡೋರು ಸರಬರಾಜು ಮಾಡೋರು ವಿದ್ಯಾರ್ಥಿಗಳಿಗಿರ್ಬೋದು ಬೇರೆ ಬೇರೆ ಸಮಾಜದಲ್ಲಿ ಸ ಸಪ್ಲೈ ಮಾಡ್ತಾರೆ ಅವ್ರನ್ನ ಅರೆಸ್ಟ್ ಮಾಡೋದು ಅವ್ರ ಮೇಲೆ ಕೇಸ್ ಹಾಕೋದ್ರ ಜೊತೆಗೆ ಅವರ ಆಸ್ತಿಗಳನ್ನ ಕೂಡ ಮುಟ್ಕೊಳ್ ಹಾಕಬೇಕು ಅಂತ ಹೇಳಿ ಮಾಡ್ತಾ ಸರ್ ದೇಶ ವಿಭಜನೆ ಮಾಡುವಂಥವ್ನ ಗುಂಡಿಕ್ಕಿ ಕೊಡಬೇಕು ಅಂತೇಳಿ ಏನ್ ಮಾಡ್ಬೇಕು ಅದಕ್ಕೆ ಅದಕ್ಕೆ ಕಾನೂನು ತರದ ತರೋದಕ್ಕೆ ಈಶ್ವರಪ್ಪನವ್ರಿಗೆ ಹೇಳಿ ಕೇಂದ್ರ ಸರ್ಕಾರ ಅವರದೇ ಇದೆ ಅದಕ್ಕೆ ಕಾನೂನು ತರಲಿ ಕಂಡ್ಕಂಡು ಅವ್ರನ್ನೆಲ್ಲ ಗುಂಡ ಹಾಕಕ್ಕೆ ಚಕ್ರವರ್ತಿ ಸೂಲಿ ಬೆಲೆ ಮೇಲೆ ಎಫ್ಐಆರ್ ಆಗಿರೋದ್ರಿಂದ ಮುಸ್ಲಿಮರ ತುಷ್ಟೀಕರಣ ಮಾಡ್ತಿದೆ ಕಾಂಗ್ರೆಸ್ ಅನ್ನೋದು ಈಶ್ವರಪ್ಪರ ಆರೋಪ ಮಾಡ್ತಿದ್ದಾರೆ ನೋಡಿ ಚಕ್ರವರ್ತಿ ಸೂಲಿ ಬೆಲೆ ಸಮಾಜದ ಶಾಂತಿಯನ್ನ ಕೆಡಿಸ್ತಕ್ಕಂತ ಹೇಳಿಕೆಗಳನ್ನ ಕೊಟ್ರೆ ನಾವು ಬಿಡೋದಿಲ್ಲ ಚಕ್ರವರ್ತಿ ಬೆಲೆ ಅಲ್ಲ ಯಾರೇ ಆದರೂ ಕೂಡ ಸಮಾಜದ ಶಾಂತಿಯನ್ನು ಕೆಡಿಸ್ತಕ್ಕಂಥ ಸ್ಟೇಟ್ಮೆಂಟ್ಗಳು ಮತ್ತೊಂದು ಮಾಡಿದರೆ ಅವರ ಹೇಳಿಕೆಗಳು ಬಂದರೆ ಅವರಿಗೆ ಕ್ರಮ ತಗೊಳ್ತೀವಿ ಯಾರೇ ಆಗಲಿ ಆದರೆ ಅವರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ ಅವ್ರ ಹಿಂದೆನೂ ಕೂಡ ಅನೇಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅದು ಕೂಡ ಎಫ್ ಐ ಆರ್ ಆಗಿತ್ತು ಈಗ ಸ್ಟೇ ಕೊಟ್ಟಿದ್ದಾರೆ ಅದನ್ನು ಸ್ಟೇ ವೆಕೆಂಟ್ ಮಾಡಿದ ಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ